ಸಿದ್ದರಾಮಯ್ಯರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು ಹದಿನಾರು ಕೋಟಿ ಮೀಸಲಿಟ್ಟರು ಒಬ್ಬರಿಗೂ ಸಿಗ್ತಾ ಇಲ್ಲ ಸಾವಿರ ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡ ಕೊಟ್ಟಿದೆ ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಕರ್ತರು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ ಯಾಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು ನಾವೇನು ನಮ್ಮ ಮತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ಕೆ ಕೇಳ್ತಾ ಇಲ್ಲ ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಕೇಳಕ್ಕಿಂತ ಮುಂಚೆನೆ ಸರ್ಕಾರ ನಮಗೆ ಕೊಡಬೇಕಾಗಿತ್ತು ಇವತ್ತು ವಕೀಲರುಗಳಿಗೆ ಕಳೆದ ಆರು ತಿಂಗಳಿಂದ ಅವ್ರು ತಗೊಂಡ್ರು ಸರ್ಕಾರಿ ನೌಕರು ಅವರು ತಗೊಂಡಿದ್ದಾರೆ ವೈದ್ಯರುಗಳು ಅವ್ರು ತಗೊಂಡಿದ್ದಾರೆ ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಹಲ್ಲೆ ಕೊಲೆಗಳು ಆಗೋದು ಬೆದರಿಕೆ ಆಗೋದು ಪತ್ರಕರ್ತರಿಗೆ ಇವತ್ತು ನಾವು ಕೇಳಕ್ಕಿಂತ ಮುಂಚೆನೆ ತಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಜನಪರ ಅಂತೀವಿ ಕೊಡಬೇಕಾಗಿತ್ತು ನಮ್ಮ ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗ್ತಾ ಇದ್ರೆ ಫೆಬ್ರವರಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು ಒರಿಜಿನಲ್ ಸೂಟ್ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಸರ್ಕಾರದ ವಿರುದ್ಧ ನಮ್ಮ ಕಾನಿಪಾಧ್ವನಿಯಿಂದ ಹಾಕಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಕ್ಷಣ ಅ ಮೂಗಳನ್ನ ನಿಮ್ಮ ಗಮನಕ್ಕೆ ತರ್ತಿದೀವಿ ನೋಡಿದೀವಿ ತಮ್ಮ ಕಾರ್ಯವೈಖರಿ ಸರ್ ತಾವು ಸ್ಪಂದನ ಮಾಡ್ತೀವಿ ಅಂತ ಒಂದು 5 ನಿಮಿಷ ಕೂತ್ಕೊಂಡು ತಮಗ್ ಪ್ರೀತಿಯಾಗಿ ಹೇಳ್ತಾರೆ ಸರ್ ಏನಿಲ್ಲ ಸರ್ ಇವತ್ತು ಅಲ್ಲಿ ನಾನು ಧನ್ಯ ಸರ್ ತಿಳಿಸ್ತಾರೆ ಕೊಟ್ಟಿ ಸಿಂಪಲ್ ಆಗಿ 2 ಪಾಯಿಂಟ್ ಹೇಳ್ತೀನಿ 5 ನಿಮಿಷದ ಸರ್ ಇವತ್ತು ಸಿದ್ದರಾಮಯ್ಯ ಅವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು ಹದಿನಾರು ಕೋಟಿ ಮೀಸಲಿಟ್ರು ಒಬ್ರೂಗೂ ಸಿಗ್ತಾ ಇಲ್ಲ ಸೌದಗ್ ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗೆ ಇದ್ದಾರೆ ಆ ಮಾನ ಏನು ಬೇಕು ಮಾನದಂಡ ಆರ್ ಎನ್ ಐ ಕಾಪಿ ನಮಗೆ ಸೆಂಟ್ರಲಿಂದ ಬರ್ತಾ ಅದು ಸಾಕು ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ ಇದ್ರ ಜೊತೆಗೆ ನಮ್ಮ ಸಂಪಾದಕರು ಮಾಲೀಕರು ಏನು ಕೊಡ್ತಾರೆ ಗುರುತಿನ ಪತ್ರಗಳ ಆದೇಶ ಇವು ಸಾಕು ಇವು ಮೂರು ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡ ಕೊಟ್ಟಿರಿ ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಕರು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ ಹದಿನೆಂಟು ನೂರು ಕೋಟಿ ಕೊಡಕ್ಕಾಗತ್ತೆ ಸಿದ್ದರಾಮಯ್ಯ ಅವರಿಗೆ ಸಾಮಾಜಿಕ ಅಧಿಕಾರರಾಗಿ ಹದಿನೈದು ಬಜೆಟ್ ಮಂಡಿಸಿದ್ದಾರೆ ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ ಇಷ್ಟು ತರ ಮಾಡಕ್ ಇದೇನು ದೊಡ್ಡ ವಿಚಾರ ಅಲ್ಲ ಮೂವತ್ತು ಕೋಟಿ ಯಾಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು ನಾವೇ ನಮ್ಮ ಅತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ಕೆ ಕೇಳ್ತಾ ಇಲ್ಲ ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡಕ್ಕೆ ಕೇಳ್ತಾ ಇದೀವಿ ಈ ನ್ಯಾಯುತ ಬೇಡಿಕೆ ಏನಿದೆ ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಷ್ಕೊಡಿ ಒಂದು ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಕೇಳಕ್ಕಿನ ಮುಂಚೆನೆ ಸರ್ಕಾರ ನಮಗೆ ಕೊಡ್ಬೇಕಾಗಿದೆ ಇವತ್ತು ವಕೀಲರುಗಳಿಗೆ ಕಳೆದ ಆರು ತಿಂಗಳಿಂದ ಅವ್ರು ತಗೊಂಡ್ರು ಸರ್ಕಾರಿ ನೌಕರು ಅವರು ತಗೊಂಡಿದ್ದಾರೆ ವೈದ್ಯರುಗಳು ಅವರು ತಗೊಂಡಿದ್ದಾರೆ ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಅಲ್ಲೇ ಕೊಲೆಗಳು ಆಗೋದು ಬೆದರಿಕೆ ಆಗೋದು ಪತ್ರಕರ್ತರಿಗೆ ಇವತ್ತು ನಾವು ಕೇಳೋಕ್ಕಿಂತ ಮುಂಚೆನೆ ತಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಜನಪರ ಅಂತೀವಿ ಕೊಡಬೇಕಾಗಿತ್ತು ಇವತ್ತು ನಮ್ಮ ಪತ್ರಕರ್ತರು ರೋಡ್ ಗಿಳೆಯವರಿಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯರು ಆಗಿದೆ ಇದು ಆಗೋದು ಬೇಡ ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗ್ತಾ ಇದ್ರೆ ಫೆಬ್ರವರಿಯಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು ಒರಿಜಿನಲ್ ಸೂಟ್ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಸರ್ಕಾರದ ವಿರುದ್ಧ ನಮ್ಮ ಕಾನಿಪಾಧ್ವನಿಂದ ಹಾಕಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ اچھا <laughs>